ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಏಷ್ಯಾದಲ್ಲಿ ಅತಿ ದೊಡ್ಡ ಟೊಮೆಟೊ ಮಾರುಕಟ್ಟೆ ಅಂದ್ರೆ ಅದು ಕೋಲಾರದ APMC ಮಾರುಕಟ್ಟೆ. ಕೋಲಾರದಲ್ಲಿ ಅತಿ ದೊಡ್ಡ ಟೊಮೆಟೊ ಮಾರುಕಟ್ಟೆ ಅಂದ್ರೆ ಅದು CMR tomato ಮಾರುಕಟ್ಟೆ. ಬನ್ನಿ, ಇವತ್ತು CMR tomato ಮಾರುಕಟ್ಟೆಯಲ್ಲಿ ನಾಟಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ತಿಳಿಯೋಣ.
70, 75, 80, 185, 185, 185 ರೂಪಾಯಿ. 255, 60, 65, 70, 270, 270, 270 ರೂಪಾಯಿ. ನೈವೇಲಿ. 15, 20, 25, 30, 35, 40, 45, 50, 355, 60, 365, 70, 375, 80, 385, 90, 95, 395 ರೂಪಾಯಿ. ಬರೀ 200, 250, 60, 70, 80, 285, 90, 300. ಬರೀ 300, 300, 300, 300, ಬರೀ 300 ರೂಪಾಯಿ. 310, 15, 320, 325, 30, 330, 330 ರೂಪಾಯಿ. 400, 405, 10, 410, 410 ರೂಪಾಯಿ. 400, 410, 15, 415, 415, 415, 415 ರೂಪಾಯಿ. ಆರಾಮ. 385, 90, 95, 400, 400, 405, 10, 15, 20, 25, 425 ರೂಪಾಯಿ. 25 ರೂಪಾಯಿ. 360, 65, 70, 75, 80, 85, 90, 95, 400, 400, 405, 10, 15, 20, 30, 40, 440, 440 ರೂಪಾಯಿ. ಅಡ್ಮಾಡ. 410, 15, 20, 30, 435, 40, 45, 50, 450, 60, 70, 470, 470, 470. ಹೌದು, ಸೂಪರ್ ಐತೆ ಮಲ್ಲ. 450, 55, 60, 65, 70, 475, 80, 480, 480, 85, 485 ರೂಪಾಯಿ. 15, 20, 30, 40, 50, 60, 70, 80, 90, 490, 490, 490, 490 ರೂಪಾಯಿ. 90, 500, 500, 500, 500, 500, ಬರೀ 500, 500 ರೂಪಾಯಿ. NCR.
ಏನಿಲ್ಲ.
400, 500, 500, 505, 510, 515, 20, 520, 520, 520, 520, 520 ರೂಪಾಯಿ. 25, 80, 85, 90, 500, 510, 20, 30, 530, 530, 530, 530.
ಸೂಪರ್ ಐತೆ ಮಾಲ್. 510, 20, 30, 40, 50, 560, 560, 560, ಈ 560, 560, 560, 560, 560 ರೂಪಾಯಿ MGR. 80 box ಬಿಟ್ಟು ಮೊದಲೇ ಹೇಳಾಯ್ತು. 40, 640, 50, 60, 70, 80, 680, 680, 680, 680, 680, 680, 680, 680 ರೂಪಾಯಿ ಟಿ ಎಮ್.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, IDEA NEWS, Kolar.